ಮನೋರಥ ಪ್ರತಿಷ್ಠಾನ ಗೋಶಾಲೆ, ಬನಶಂಕರಿ, ಬಾದಾಮಿ. ಈ ಗೋಶಾಲೆಯಿಂದ ಅನೇಕ ವಿಧವಾದ ಗವ್ಯೋತ್ಪನ್ನಗಳನ್ನು ಸಿದ್ಧ ಮಾಡುವುದಕ್ಕಾಗಿ ಅನೇಕ ವಿಧವಾದ ಗವ್ಯೋತ್ಪನ್ನಗಳಲ್ಲಿ ಒಂದಾದ ನೀಮ್ ಹನಿ ಮೈಗೆ ಹಚ್ಚುವ ಸಾಬೂನನ್ನು ತಯಾರು ಮಾಡುವುದಕ್ಕಾಗಿ ಶುದ್ಧವಾಗಿ ಬೇವಿನ ಸೊಪ್ಪನ್ನು ಸಂಗ್ರಹಿಸುತ್ತಿರುವುದು. ಈ ಬೇವಿನ ಸೊಪ್ಪನ್ನು ನಾವು ಬಿಡಿಸಿ ಇದನ್ನು ನೆರಳಿನಲ್ಲಿ ಒಣಗಿಸಿ ಅದರಿಂದ ಬಂದ ಪುಡಿಯನ್ನು ನಾವು ಬಳಸಿ ನೀಮ್ ಹನಿ ಸೋಪನ್ನು ಸಿದ್ಧ ಮಾಡ್ತಾ ಇದ್ದೀವಿ. ನೀಮ್ ಹನಿ ಸೋಪ್ನಲ್ಲಿ ಬೇವಿನ ಸೊಪ್ಪು ಮತ್ತು ಶುದ್ಧ ಜೇನುತುಪ್ಪ ಮತ್ತು ಗೋಮೂತ್ರದಲ್ಲಿ ಅರ್ಕವನ್ನು ಸಿದ್ಧ ಮಾಡ್ತಾ ಇದ್ದೀವಿ. ಆ ಅರ್ಕದಲ್ಲಿ ಬರುವಂತಹ ಕ್ಷಾರ ಎಂಬ ಒಂದು ಭಾಗವನ್ನು ಆ ಸಾಬೂನಿನಲ್ಲಿ ನಾವು ಹಾಕಿ ನಾವು ಸಿದ್ಧ ಮಾಡ್ತಾ ಇದ್ದೀವಿ. ಇನ್ನೂ ಅನೇಕ ವಿಧವಾದ ಗವ್ಯೋತ್ಪನ್ನಗಳನ್ನು ನಾವು ಸಿದ್ಧ ಮಾಡ್ತಾ ಇದ್ದೀವಿ. ಆರು ತರಹದ ಮೈಗೆ ಹಚ್ಚಿಕೊಳ್ಳುವಂತಹ ಸೋಪು ಮತ್ತು ಮೂರು ತರಹದ ಶಾಂಪು, ಆಮೇಲೆ foot care cream, pain pain balm, pain relief oil ಮತ್ತು ರೋಲ್ ಆನ್ ಮತ್ತು ಶುದ್ಧ ಗೋಮಯ ಗೋಮವನ್ನು ಹಚ್ಚುವುದಕ್ಕಾಗಿ ಶುದ್ಧಯ ಶುದ್ಧವಾದ ಗೋಮಯ ಪೌಡರ್ ಮತ್ತು ಫೇಸ್ ಪ್ಯಾಕ್, ಸ್ನಾನ ಚೂರ್ಣ, ಒಟ್ಟು ಇಪ್ಪತ್ತ ಮೂರು ತರಹದ ಗವ್ಯೋತ್ಪನ್ನಗಳನ್ನು ನಾವು ಸಿದ್ಧ ಮಾಡ್ತಾ ಇದ್ದೀವಿ. ಇದರ ಲಾಭವನ್ನು ಎಲ್ಲರೂ ಕೂಡ ಪಡೆಯಬೇಕು ಅಂತ ನನ್ನ ನನ್ನ ಕಳಕಳಿಯ ವಿನಂತಿ.